Hello everyone, welcome back to my channel Hema Chandu vlogs. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾವು ಕೂಡ ತುಂಬ ತುಂಬ ಚೆನ್ನಾಗಿದ್ದೀವಿ. ಸೊ ವಿಡಿಯೋನ ಅಪ್ಲೋಡ್ ಮಾಡಿ ತುಂಬಾ ದಿನ ಆಯಿತು. ಇವತ್ತೊಂದು ಸ್ಪೆಷಲ್ ರೆಸಿಪಿ ಜೊತೆಗೆ ನಿಮ್ಮ ಜೊತೆ ವಿಡಿಯೋನ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮನೇಲೇ ನಾನು ಚಕ್ಲಿನ ಮಾಡ್ಕೊಂಡಿದ್ದೆ ಇನ್ಸ್ಟೆಂಟಾಗಿ. ಸೊ ಯಾವುದೇ ರೀತಿ ಪ್ರೀ ಪ್ರಿಪ್ರೇಷನ್ ಇಲ್ದಂಗೆ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ರಿಸಲ್ಟ್ ಮಾತ್ರ. ಆ ಹೋಲ್ ಕೂಡ ಸೆಂಟ್ರಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಬಂತು ಅಂದರೆ chakli ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ. ಯಾವುದೇ ರೀತಿ ಮುಂದೆನೇ ತಯಾರಿ ಮಾಡ್ಕೊಳ್ದಾಗೆ ಜಸ್ಟ್ ಇವಾಗ ನಾನು chakli ಮಾಡಬೇಕು ಅಂದ್ಕೊಂಡಿದ್ದ ತಕ್ಷಣ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆನ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಅದೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದಕ್ಕೇನಂತ ಮುಂಚೆಗೆ ಎಲ್ಲ ತಯಾರಿ ಮಾಡ್ಕೊಂಡು ಮಾಡಬೇಕು ಅಂತ ಏನಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು ರೆಸಿಪಿ ಮಾತ್ರ. ನಾನು ಫಸ್ಟು ಟೂ ಟೈಮ್ಸ್ ಮಾಡಿದ್ದೆ chakli. ಆ ಟೈಮಲ್ಲಿ ಮುಂಚೆನೇ ಎಲ್ಲ ತಯಾರಿ ಮಾಡಿಕೊಂಡು ಮಾಡಿದ್ದೆ. ಅಷ್ಟು ನಂಗೆ ಕರೆಕ್ಟಾಗಿ ಬಂದಿರಲಿಲ್ಲ ಆ ಒಂದು ರೆಸಿಪಿ chakli ಅನ್ನೋವಂಥದ್ದು ಚೆನ್ನಾಗೆ. ಬಟ್ ಈ ಸಲ ಟ್ರೈ ಮಾಡಿದಾಗ ಯಾವುದೇ ರೀತಿ ಮುಂಚೆ ತಯಾರಿ ಇರಲಿಲ್ಲ, ಏನಿರಲಿಲ್ಲ, ಜಸ್ಟ್ ಮಾಡಬೇಕು ಅಂದ್ಕೊಂಡಿದ್ದು ಮನೇಲೇ ಇರೋ ಒಂದು ಇಂಗ್ರೀಡಿಯೆಂಟ್ಸಲ್ಲಿ. ಸೊ ಅದರಲ್ಲಿ ಮಾಡಿದಂಥದ್ದು. ಇದಕ್ಕೇನು ಬೇಕಪ್ಪ ಅಂತಂದರೆ ಅಕ್ಕಿ ಹಿಟ್ಟು ಬೇಕು. ನೀವು ದೋಸೆಗೆ ಮನೆಗೆ ಆಡಿಸ್ಕೊಂಬಂದಿರ್ತೀರಲ್ಲ ಅಕ್ಕಿ ಹಿಟ್ಟು, ಅದನ್ನು ಕೂಡ ಅದನ್ನೇ ಯೂಸ್ ಮಾಡ್ಕೊಂಡು ನಾನು ಮಾಡಿರೋವಂಥದ್ದು. ಅದು ಎರಡು ಕಪ್ ಬೇಕು. ನಾನು ನಿಮಗೆ ಅಳತೆಲಿ ಮುಂದೆ ನೋಡಿಸಿದ್ದೀನಿ ಯಾವ್ಯಾವ್ದ್ರಲ್ಲಿ ತೊಗೊಂಡಿದ್ದೆ ನಾನು ಅಂತ ಹೇಳ್ಬಿಟ್ಟು. ಹಾಗೆ ಬೋಂಡದ ಹಿಟ್ಟು ತಂದಿರ್ತೀರಲ್ಲ ಮನೇಲಿ, ಒಳ್ಳೆ ಒಂದು ಬ್ರ್ಯಾಂಡದೇ ತಂದಿರ್ತೀರ ಬೋಂಡ ಮಾಡಲಿಕ್ಕೆ ಅಂತ ನಾನು ಅಂದ್ಕೊಂಡಿರ್ತೀನಿ ಎಲ್ಲರ ಮನೆಯವ್ರೂ. ಸೊ ಆ ಒಂದು ಬ್ರ್ಯಾಂಡ್ದೇ ಒಂದು ಕಪ್ಪು, ಎರಡು ಕಪ್ಪು ರೈಸ್ ಫ್ಲೋರ್ಗೆ ಅಂದರೆ ಅಕ್ಕಿ ಹಿಟ್ಟಿಗೆ ಒಂದು ಕಪ್ಪು ಬೋಂಡದ ಹಿಟ್ಟು ತೊಗೊಂಡಿದ್ದೀನಿ, ಅಂದರೆ ಕಡಲೆ ಹಿಟ್ಟು. ಅದಕ್ಕೆ ಎರಡು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಅಜ್ವೈನ್ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ ಅದು. ಮತ್ತು ರೆಡ್ ಚಿಲ್ಲಿ ಪೌಡರು, ನಿಮ್ಮ ಮನೇಲಿ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀರಲ್ಲ ಖಾರದ ಪುಡಿ, ಅದರದ್ದೇ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನೋದನ್ನು ಹಾಕ್ಕೊಂಡು, ಮತ್ತು ಆಮೇಲೆ ಏನು ಎಣ್ಣೆನ ಕಾಯ್ಸೋಕೆ ಹೋಗಿಲ್ಲ, ಸುಮ್ಮನೆ ಆಯಿಲ್ ಏನಿದೆ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ತಂದಿರ್ತೀವಲ್ಲ ಅದನ್ನೇ ಒಂದು ಎರಡು ಸ್ಪೂನ್ ಹಾಕ್ಕೊಂಡು ಫಸ್ಟೇನೇ ಹಿಟ್ಟಿಗೆ ಎಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನೋಡಿದ್ರಲ್ಲ, ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಕಲಿಸ್ಕೊಳ್ತಾ ಬಂದೆ. ಈ ಒಂದು ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಜಾಸ್ತಿ ಗಟ್ಟಿಯಾಗೂ ಕಲಿಸ್ಕೊಬಾರ್ದು, ಜಾಸ್ತಿ ತೆಳುವಾಗಿ ಕೂಡ ಕಲಿಸ್ಕೊಬಾರ್ದು ಕಲಿಸ್ಕೊಬಾರ್ದು. ನೀಟಾಗಿ ಅದನ್ನು ಒಂದು ಅದಕ್ಕೆ ಕಲಿಸ್ಕೊಬೇಕು. ನಾವು ಎಣ್ಣೆಲಿ ಬಿಟ್ಟಿದ ತಕ್ಷಣ ಅದು ಚೆನ್ನಾಗೇ ಬರಬೇಕು, ಒಂದು ಅಂಟ್ಕೊಬಾರ್ದು ಒಳ್ಳಗೆನೇ, ಆ ರೀತಿ ಇರಬಾರ್ದು. ಮೀಡಿಯಮಾಗಿ ಒಂದು ಹದವಾಗಿ ಕಲಿಸ್ಕೊಂಡು ಇಟ್ಕೋಬೇಕು. ನಾನು ನೋಡಿಸ್ದಲ್ಲ ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಸೊ ಈಗ ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು ಕಲಿಸ್ಬೇಕಾದ್ರೆ. ಸೊ ನಾನಿಲ್ಲಿ ಏನು ಮಾಡಿದೆ ಅಂದರೆ, ನಾನು ಎರಡು ಪೋರ್ಷನಲ್ಲಿ ಕಲಿಸ್ಕೊಂಡು ನಾನು ತಗೊಂಡಿದ್ದಿದ್ದೆ ಎರಡು ಕಪ್ಪು ಅಕ್ಕಿ ಹಿಟ್ಟು ಮತ್ತು ಒಂದು ಕಡಲೆ ಹಿಟ್ಟು. ಸೊ ಅದನ್ನೇ ನಾನು ಎರಡು ಪೋರ್ಷನಲ್ಲಿ ಕಲಿಸ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟೇ ಕಲಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಹಿಟ್ಟು ಆರೋಗ್ಬಿಟ್ಟು ಚೆನ್ನಾಗೇ ಬರೋದಿಲ್ಲ, ಮುರ್ಮುರ್ಕೊಂಡು ಹೋಗ್ತದೆ. ಸೊ ನಾನಿಲ್ಲಿ ನನ್ನ ಮನೇಲಿ ಪಾಪು ಇದೆ ನನಗೆ ನೈನ್ ಮಂತ್ಸ್ದು, ಅದಕ್ಕೋಸ್ಕರ ಒಂದೇ ಸಲ ಎಲ್ಲ ಮಾಡೋಕ್ಕಾಗಲ್ಲ, ಡಿಸ್ಟರ್ಬ್ ಆಗ್ತಿರುತ್ತೆ ಅಂದ್ಬಿಟ್ಟು ನಾನು ಅದಷ್ಟೇ ಹಿಟ್ಟನ್ನೇ ಎರಡು ಪೋರ್ಷನಲ್ಲಿ ಕಲಿಸ್ಕೊಂಡು ಮಾಡಿದೆ. ನೀವು ಒಂದೇ ಪೋರ್ಷನಲ್ಲಿ ಕೂಡ ಕಲಿಸ್ಕೊಂಡು ಮಾಡ್ಬೋದು. ನಾನು ಕಲಿಸ್ಕೊಂಡಾದ್ಮೇಲೆ ಡೈರೆಕ್ಟು ಎಣ್ಣೆ ಕಾಯಕ್ಕಿಟ್ಟಿದೆ, ಕಲಿಸ್ಕೊಬೇಕಾದ್ರೆ ಎಣ್ಣೆ ಕಾದಿತ್ತು, ಡೈರೆಕ್ಟ್ ಎಣ್ಣೆಗೆ ನಾನು ಬಿಟ್ಕೊತಾ ಇದ್ದೀನಿ. ಯಾವುದೇ ಅಕೇಶನಲ್ಗಲ್ಲ ಅಂತ ಹೇಳಿದೆ, ತಿನ್ನೋಕ್ಕೆ ಮಾತ್ರನೇ ಮನೆಗೆ ಅಂತ ಈ ರೀತಿ ಹಾಕ್ಕೊಂಡು ಎಣ್ಣೆಲಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಜಾಸ್ತಿ ಉರಿ ಇಟ್ಟು ಬಿಟ್ಟಿದ್ದೀರ ಅಂದರೆ ಮೇಲ್ಗಡೆ ಕಲರ್ ಬಂದುಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ, ಹಾಗಾಗ್ಬಿಡುತ್ತೆ. ಸೊ ಒಂದು ಹದನಾಗಿ ಉರಿನ ಇಟ್ಕೊಂಡು ನೀವಿಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ನೋಡ್ಬೋದು chakli ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಕಲರ್ ಕೂಡ ಬಂದಿದೆ. ನಾನು ಯಾವುದೇ ರೀತಿ ಇಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಆಗಿರ್ಬೋದು ಏನು ಯೂಸ್ ಮಾಡಿಲ್ಲ. ಸೊ ಮನೇಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲ್ಲ ಯೂಸ್ ಮಾಡಿಕೊಂಡು ಚಕ್ಲಿನ ಮಾಡ್ಕೊಂಡಿರೋವಂಥದ್ದು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮಾಡಿದಾದಮೇಲೆ ಈ ಥರ ಒಂದು ಸ್ಟೋರೇಜ್ ಮಾಡ್ಕೊತಾ ಇದ್ದೀನಿ, ಏರ್ಟೈಟ್ ಕಂಟೈನರ್ ಇದರಲ್ಲಿ ಸ್ಟೋರ್ ಮಾಡಿ. ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thanks for watching the video till the end.